ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಡಿಜಿಟಲ್ ಸೇವಾ ಗುರು ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯಲ್ಲಿ ಯಾರಿಗೆ ಹಣ ಬಂದಿಲ್ಲ ಅವರಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಯಾವ ರೀತಿ ನೀವು ನಿಮ್ಮ ಒಂದು ಹಣನ ಪಡ್ಕೋಬೇಕು ಅಂತ ನಾನು ಈ ಒಂದು ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ನೀವು ಇನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ. ಇವಾಗ ಇಲ್ಲಿ ನೋಡುವ ಫ್ರೆಂಡ್ಸ್, ಇವಾಗ gruhalakshmi yojane ಹಣ ಬರದೇ ಇರುವವರು ಮಾತ್ರ ಈ ಒಂದು ವಿಡಿಯೋನ ನೋಡಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಯಾರಿಗೆ ಹಣ ಬಂದಿಲ್ಲ ಅವರಿಗೋಸ್ಕರ ಮಾತ್ರ ಇದೆ ಫ್ರೆಂಡ್ಸ್. ಮತ್ತು ಈ ಒಂದು ಹಣ ಬರೋದಕ್ಕೆ ನೀವು ಏನೆಲ್ಲ ಮಾಡಬೇಕು ಅಂತ ನಾನು ಈ ಒಂದು ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇವಾಗ ಇಲ್ಲಿ ನೋಡ್ಬೋದು, gruhalakshmi ಹಣ ಬರದೇ ಇರುವವರು ಕೇವಲ ಮೂರು ದಿನಗಳಲ್ಲಿ ಈ ಒಂದು ಕೆಲಸ ಮಾಡಿ ನಿಮಗೆ ಹಣ ಬರುತ್ತೆ. ಅಂದರೆ ಈ ಒಂದು ಕೆಲಸ ಮಾಡಬೇಕಾದ್ರೆ ಈ ಒಂದು ಕೆಲಸ ನಿಮ್ಗೆ ಕೇವಲ ಮೂರೇ ದಿನ ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಮೂರು ದಿನಗಳಲ್ಲಿ ಮಾತ್ರ ಈ ಒಂದು ಕೆಲಸನ ಮಾಡೋಕ್ಕಾಗತ್ತೆ. ಆವಾಗ ಮಾತ್ರ ನಿಮ್ಮ ನಿಮಗೆ ಈ ಒಂದು gruhalakshmi yojane ಹಣ ಬರ್ತಂತ ಹೇಳ್ಬೋದು. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಮೂರು ದಿನಗಳ ಕಾಲಾವಕಾಶ ಏನಿದೆಲ್ಲ ಅದು ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ ಇರುತ್ತೆ ಫ್ರೆಂಡ್ಸ್. ಗ್ರಾಮ ಪಂಚಾಯತಿಯಲ್ಲಿ ನಿಮಗೆ ಈ ಒಂದು ಕಾಲಾವಕಾಶ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ನೋಡೋ ಫ್ರೆಂಡ್ಸ್, ಇವಾಗ ಪ್ರತಿ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ gruhalakshmi E K Y C camp ನಡೆಯಲಿದೆ. ಆ ಕ್ಯಾಂಪ್ನಲ್ಲಿ ಯಾರಿಗೆ gruhalakshmi ಹಣ ಬಂದಿಲ್ಲ ಮತ್ತು ಯಾಕೆ ಬಂದಿಲ್ಲ, ಅದಕ್ಕೆ ಏನು ಪರಿಹಾರ, ಅಲ್ಲೇ ಸ್ಥಳದಲ್ಲೇ ಪರಿಹಾರ ಕೊಟ್ಟು ನಿಮಗೆ gruhalakshmi ಹಣ ಬರುವ ಹಾಗೆ ಮಾಡುತ್ತಾರೆ. ಅಂದರೆ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ಕ್ಯಾಂಪ್ ಮಾಡಿದ್ದಾರೆ ಫ್ರೆಂಡ್ಸ್, ಈ ಒಂದು ಕ್ಯಾಂಪ್ಗಳಲ್ಲಿ ಇವಾಗ ನಿಮಗೆ ಯಾರಿಗೆ ಯಾರಿಗೆ gruhalakshmi ಹಣ ಬಂದಿಲ್ಲ ಮತ್ತು ಯಾರಿಗೆ gruhalakshmi ಹಣ ಏನು ಯಾಕೆ ಬಂದಿಲ್ಲ ಮತ್ತು ಇದಕ್ಕೆ ಕಾರಣ ಏನು, ಅದಕ್ಕೆ ಎಲ್ಲ ಸೊಲ್ಯೂಷನ್ ಕೊಟ್ಬಿಟ್ಟು ನಿಮಗೆ ಅಲ್ಲೇ ನಿಮಗೆ ಸ್ಥಳದಲ್ಲೇ ಆನ್ the spot ನಿಮಗೆ ಅಲ್ಲೇ ಪರಿಹಾರ ಕೊಟ್ಟು ನಿಮಗೆ ಈ ಒಂದು gruhalakshmi yojane ಹಣ ಬರೋ ಹಾಗೆ ಮಾಡ್ತಾ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇದಕ್ಕೆ ಏನೇ ಕಾರಣ ಇಲ್ಲ ಫ್ರೆಂಡ್ಸ್, ಅಲ್ಲೇ ಸ್ಥಳದಲ್ಲೇ ನಿವಾರಣೆ ಮಾಡ್ತಾ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದ್ರೆ ಇವಾಗ ಸ್ಥಳದಲ್ಲೇ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಇಲ್ಲ ಅಂತಂದ್ರೆ ಸ್ಥಳದಲ್ಲೇ ಬ್ಯಾಂಕ್ ಅಧಿಕಾರಿಗಳು ಅಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ಮತ್ತು ನಿಮ್ಮೊಂದು ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಇಲ್ಲ ಅಂದ್ರೆ ಸ್ಥಳದಲ್ಲೇ ಲಿಂಕ್ ಮಾಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಿಮ್ಮೊಂದು ರೇಷನ್ ಕಾರ್ಡಲ್ಲಿ ಏನೋ ಪ್ರಾಬ್ಲಮ್ ಇದ್ದರೆ ರೇಷನ್ ಕಾರ್ಡ್ದು ಅಲ್ಲೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರತಿಯೊಂದು ಪ್ರಾಬ್ಲಮ್ ಕೂಡ ಅಲ್ಲೇ ಸ್ಥಳದಲ್ಲೇ ಸಾಲ್ವ್ ಮಾಡಿಬಿಟ್ಟು ನಿಮಗೆ ಈ ಒಂದು gruhalakshmi yojane ಹಣ ಬರೋ ಹಾಗೆ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕಾರಣಗಳು ಏನೆಲ್ಲ ಇರ್ತಾವಪ್ಪ ಅಂದರೆ ಇಲ್ಲಿ ಇವಾಗ ನಾರ್ಮಲಾಗಿ ಕಾರಣಗಳು ಏನೆಲ್ಲ ಇರ್ತಾವಪ್ಪ ಅಂದರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ವೇಳೆ ನಿಮ್ಮೊಂದು ರೇಷನ್ ಕಾರ್ಡ್ ಅಪ್ಡೇಟ್ ಇಲ್ಲದೇ ಇದ್ದರೆ, ಮತ್ತು ನಿಮ್ಮೊಂದು ರೇಷನ್ ಕಾರ್ಡ್ನಲ್ಲಿ ಕೆ ವೈ ಸಿ ಸರಿಯಾಗಿ ಆಗದೇ ಇದ್ದರೆ, ಮತ್ತು ನಿಮ್ಮೊಂದು ರೇಷನ್ ಕಾರ್ಡ್ನಲ್ಲಿ ಮತ್ತು ಆಧಾರ್ ಕಾರ್ಡ್ನಲ್ಲಿ ನೇಮ್ ಮಿಸ್ ಮ್ಯಾಚ್ ಆಗಿದ್ದರೆ, ಅಂದರೆ ನೇಮು ಹೆಸರು ಹೆಸರು ಬದ ಬದಲಾವಣೆ ಆಗಿದ್ದರೆ ಅಥವಾ ಏನಾದರೂ ಮಿಸ್ಟೇಕ್ ಆಗಿದ್ದರೆ, ಮತ್ತು ನಿಮ್ಮೊಂದು ಬ್ಯಾಂಕ್ ಅಕೌಂಟ್ ನಂಬರು ಆಧಾರ್ ಕಾರ್ಡಿಗೆ ಸೀಡೆಡ್ ಆಗದೇ ಇದ್ದರೆ, ಅಂದರೆ ಲಿಂಕ್ ಆಗದೇ ಇದ್ದರೆ, ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ರೇಷನ್ ಕಾರ್ಡ್ನಲ್ಲಿ ಮುಖ್ಯಸ್ಥರ ಹೆಸರು ಬದಲಾವಣೆ ಆಗಿದ್ದರೆ, ಮತ್ತು ಈ ಎಲ್ಲ ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸಿ ನಿಮಗೆ ಈ ಒಂದು ಹಣ ಬರೋ ರೀತಿಯಾಗಿ ನಿಮಗೆ ಮಾಡ್ತಂತಾನೆ ಹೇಳಿ ಫ್ರೆಂಡ್ಸ್. ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಡೆಯುತ್ತಿರುವಂಥ ಈ ಒಂದು ಕ್ಯಾಂಪ್ಗಳಲ್ಲಿ ಭೇಟಿ ನೀಡಿ ನೀವು ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೇವಲ ಮೂರು ದಿನಗಳ ಮಾತ್ರ ಈ ಒಂದು ಕ್ಯಾಂಪ್ ನಡೆಯಲು ಅವಕಾಶ ಇದೆ ಫ್ರೆಂಡ್ಸ್. gruhalakshmi ಕ್ಯಾಂಪ್ ನಡೆಯುವ ದಿನಾಂಕ ಈ ಒಂದು gruhalakshmi yojane ಯಾವಾಗ ನಡೆಯುತ್ತೆ, ಅದು ಕ್ಯಾಂಪ್ನ ಡೇಟ್ ಏನು ಅಂತ ನೀವು ಕೇಳ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, gruhalakshmi ಕ್ಯಾಂಪ್ ಕೇವಲ ಮೂರು ದಿನಗಳ ಮಾತ್ರ ನಡೆಯುತ್ತೆ. ಅದು ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನಗಳ ಮಾತ್ರ ಅವಕಾಶ ಇದೆ. ಯಾರಿಗೆ gruhalakshmi ಹಣ ಬಂದಿಲ್ಲ ಹೋಗಿ ಪರಿಹಾರ ಕಂಡುಕೊಳ್ಳಿ. ಅಂದರೆ ಮತ್ತೆ ಈ ಒಂದು ಕ್ಯಾಂಪ್ ಇದೆಲ್ಲ ಕೇವಲ ಮೂರು ದಿನಗಳ ಮಾತ್ರ ಇದೆ ಫ್ರೆಂಡ್ಸ್. ಅದು ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನಗಳ ಕಾಲ ಅವಕಾಶ ಇರುತ್ತೆ. ಯಾರಿಗೆ ಈ ಒಂದು ಹಣ ಬಂದಿಲ್ಲಲ್ಲ, ತಕ್ಷಣ ಹೋಗ್ಬಿಟ್ಟು ನಿಮ್ಮೊಂದು ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಒಂದು gruhalakshmi ಯೋಜನೆಯನ್ನ ಪಡೆದುಕೊಳ್ಳಿ ಫ್ರೆಂಡ್ಸ್. ಮತ್ತೆ ಇದಕ್ಕೆಲ್ಲ ಏನೆಲ್ಲ ದಾಖಲಾತಿಗಳು ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಮೊದಲಿಗೆ ನಿಮ್ಮೊಂದು ಆಧಾರ್ ಕಾರ್ಡ್ನ ತೊಗೊಂಡು ಹೋಗಿ ನಿಮ್ಮೊಂದು ಬ್ಯಾಂಕ್ ಪಾಸ್ಬುಕ್, ration card ಮತ್ತು ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ನ ಕಂಪಲ್ಸರಿಯಾಗಿ ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಆವಾಗ ಮಾತ್ರ ಈ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ gruhalakshmi ಯೋಜನೆಯ ಕ್ಯಾಂಪ್ ನಡೆಯಲಿದೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ, ಈ ಒಂದು ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದಗಳು. ನಿಮ್ಮ ಒಂದು ಏನೋ ಸಮಸ್ಯೆ ಇರಲಿ, ನಿಮಗೆ ಸ್ಥಳದಲ್ಲೇ ಪರಿಹಾರ ನೀಡಿಬಿಟ್ಟು ಸ್ಥಳದಲ್ಲೇ ನಿಮಗೆ ನಿಮ್ಮ ಒಂದು gruhalakshmi ಯೋಜನೆನ ಸರಿಪಡಿಸಿ ನಿಮಗೆ ಕೊಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಇನ್ನೂ ಹೆಚ್ಚಿನ ಒಂದು ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕ್ ಕೂಡ ಇರುತ್ತೆ, ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಧನ್ಯವಾದಗಳು.